ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. Welcome back to my YouTube channel. ನಾವು ರವಿವಾರ ದಿನ ನಮ್ಮ ಸಲೂನ್ದು ಪೂಜೆ ಇಟ್ಕೊಂಡಿದ್ವಿ, ಕಡಿ ಪಂಚಮಿ ದಿನ. ಅಮಾವಾಸ್ಯೆ ದಿನ ನಮ್ಮದು ಮೆಡಿಕಲ್, <coughs> ಸಾರಿ, ಸ್ವಲ್ಪ ನೆಗಡಿ ಕೆಮ್ಮಾಗೈತೆ ನನಗೆ. ಅಮಾವಾಸ್ಯೆ ದಿನ ನಾವು ಹಾಸ್ಪಿಟಲ್ ಮತ್ತು ಮೆಡಿಕಲ್ದು ಪೂಜೆ ಇಟ್ಕೊಂಡಿದ್ವಿ ಮತ್ತು ಮನೆಯೊಳಗಿಂದು ಸಿಂಪಲ್ಲಾಗೆ ಮುಗಿಸ್ಬಿಟ್ವಿ. ಎಲ್ಲ ಪೂಜೆ ಒಂದೇ ದಿನ ಅಂತಂದ್ರೆ ಆಗಂಗಿಲ್ಲಲ್ಲ, ಸೊ ಇದನ್ನು ಸಂಡೇ ಇಟ್ಕೊಂಡಿದ್ವಿ. ಸ್ಯಾಟರ್ಡೆ ಏನಾಗಿತ್ತು ಅಂತಂದ್ರೆ, ಅದಕ್ಕೂ ಮೊದಲು ಒಂದು 2-3 ದಿನ ನಂಗೆ ಸ್ವಲ್ಪ ಕಸ್ಟಮರ್ ಜಾಸ್ತಿ ಆಗಿ, ಆಮೇಲೆ ಕಂಟಿನ್ಯೂಸ್ಲಿ ಸ್ಟ್ರೇಟ್ನಿಂಗ್, ಪರ್ಮನೆಂಟ್ ಸ್ಟ್ರೇಟ್ನಿಂಗ್ ಬಂದು ಅದಕ್ಕೆ ಸ್ವಲ್ಪ ಜಾಸ್ತಿ ಟಯರ್ಡ್ ಆಗಿತ್ತು. ಅದಕ್ಕೆ ಸ್ಯಾಟರ್ಡೆ ನಮ್ಮ ಮನೆಯವ್ರು ಏನು ಮಾಡಿದ್ರು, ಸ್ಯಾಟರ್ಡೇನೂ ಫುಲ್ ಡೇ ಕಸ್ಟಮರ್ ಇದ್ದರು. 8 ಗಂಟೆ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡು ನೀ, ಇಲ್ಲಿಗೆ ನಾಳೆ ಪೂಜೆ ಐತಿ, ಭಾಳ ಟಯರ್ಡ್ ಆಗ್ತದ, ಹೋಗು ಅಂತ ಹೇಳಿ ಅಂದಿದ್ರು. ಅದಕ್ಕೆ ನಾನು ಸ್ಯಾಟರ್ಡೆ 8 ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗಿದ್ದೆ. ನಾ ಈ ಕಡೆ ಮನೆಗೆ ಹೋಗೋದ್ಲೇ ಅವ್ರು ಈ ಕಡೆ ಡೆಕೋರೇಷನ್ದವ್ರಿಗೆ ಕಳಿಸ್ಬಿಟ್ಟಿದ್ರು ಸಲೂನ್ಗೆ ಎಲ್ಲ ಡೆಕೋರೇಷನ್ ಮಾಡಾಕ. ಬೆಳಿಗ್ಗೆ ನನ್ನ ಫ್ರೆಂಡು ಸೀಮಾ ಜೋಶಿ ಅಂಥೇಳಿ ಆಕಿಂದ ಬೇಬಿ ಶವರ್ದು ಮೇಕ್ಓವರ್ ಮಾಡಿಕೊಡೋದಿತ್ತು. ಆಕೆ 9 ಗಂಟೆಗೆ ಬರ್ತೀನಿ ಅಂದಿದ್ಲು. ನಾನು 9 ಗಂಟೆಗೆ ಬಂದು ನೋಡಿದ್ರೆ ತೆಳಗೆಲ್ಲ ಲೈಟಿಂಗ್ಸ್ ಹಾಕಿ ಸ್ವಲ್ಪ ಎಲ್ಲ ಚೇಂಜ್ ಆಗಿತ್ತು. ಏ, ಹಾಕ್ಸಿರ್ಬೇಕು ಬಿಡು ನಮ್ಮ ಮನೆಯವ್ರು ಅಂದ್ಕೊಂಡು ಮ್ಯಾಲೆ ಬಂದು ಸೆಟ್ರತ್ ನೋಡ್ತೀನಿ, ಫುಲ್ ಇಂಟೀರಿಯರೇ ಚೇಂಜ್ ಆಗಿಬಿಟ್ಟೈತಿ. ಎಲ್ಲ ಡೆಕೋರೇಷನ್ ಮಾಡಿಸ್ಬಿಟ್ಟಾರ ನಮ್ಮ ಮನೆಯವ್ರು. ಫುಲ್ ಸರ್ಪ್ರೈಸ್ ಆಯ್ತು ನನಗೆ. ಅದಾದ್ಮೇಲೆ ನನ್ನ ಫ್ರೆಂಡ್ದು ಮೇಕ್ಓವರ್ ಮಾಡಿಕೊಟ್ಟೆ. ಈಕಿ ನನ್ನ ಫ್ರೆಂಡ್ ಸೀಮಾ ಜೋಶಿ ಅಂಥೇಳಿ, ಆಕಿ ಮೇಕ್ಓವರ್ ನೋಡ್ಕೊಳಕತ್ತಾಳ. ಆಕೆಗೆ ಯಾವ ಕಲರ್ ಅದಾಳ ಅದೇ ಕಲರ್ ಒಳಗೆ ಮೇಕಪ್ ಬೇಕಾಗಿತ್ತು. ಜಾಸ್ತಿ ಕಲರು ಬೇಡ, ಏನೂ ಬೇಡ ಅಂಥೇಳಿ ಹೇಳ್ತಿದ್ಲು. ಇಲ್ಲ, ಎಲ್ಲ ಚಲೋ ಆಗ್ಯದ ಅಂಥೇಳಿ ಹೇಳತ್ತಿದ್ಲು. ಈಕಿಂದ ಎಲ್ಲ ಬೇಬಿ ಶವರ್ ಮೇಕ್ಓವರ್ ಎಲ್ಲ ಮುಗಿಸ್ಕೊಟ್ಟು ನೆಕ್ಸ್ಟ್ ನಾನು ನನ್ನ ಸ್ಟೂಡೆಂಟಿಗೆ ಕರ್ಕೊಂಡು ಇದು ಸಣ್ಣ ಪುಟ್ಟ ಡೆಕೋರೇಷನ್ ಇರ್ತೈತಲ್ಲ ಅದು, ಆಮೇಲೆ ರಂಗೋಲಿ, ದೀಪ ಹಚ್ಚಿಡೋದು, ಹೊರಗಡೆ ರಂಗೋಲಿ, ಇದನ್ನೆಲ್ಲ ಮಾಡ್ಕೊಳಕತ್ತಿದ್ದೆ. ಇವರು ಮುಗಿಸ್ಕೊಂಡು ಹೋಗೋದ್ಕೆ ಟೈಮ್ 11, 11:30 ಆಗಿಬಿಟ್ಟಿತ್ತು. ಆಮೇಲೆ ಹಬ್ಬದ ಕಸ್ಟಮರ್ನು ಇದ್ದರು ಲೈಟಾಗೆ. ಈ ಕಡೆ ಕಸ್ಟಮರ್ ಮಾಡೋದು, ಈ ಕಡೆ ರಂಗೋಲಿ ಹಾಕೋದು ಎಲ್ಲ ಒಮ್ಮೆಲೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅರ್ಪಿತಾ, ವೈಭವಿ, ಶ್ರೀದೇವಿ ನಾವೆಲ್ಲರೂ ಸೇರಿ ರಂಗೋಲಿನ ಔಟ್ಲೈನ್ ಹಾಕ್ಕೊಡ್ತಿದ್ದೆ. ಅವರು ಒಳಗೆಲ್ಲ ಫಿಲ್ ಮಾಡ್ಕೊತಿದ್ರು. ಎಲ್ಲರೂ ಸೇರಿ ರಂಗೋಲಿ ಹಾಕಿದ್ವಿ. ನಾ ಹೇಳಿದ್ದೆಲ್ಲ SSLCಗೆ ನನ್ನ ಸಣ್ಣದೊಂದು ಪಾರ್ಲರ್ ಸ್ಟಾರ್ಟ್ ಮಾಡಿ ನಾ ಅವಾಗೇ ಚಾಲೂ ಮಾಡಿದ್ದೆ ಅಂಥೇಳಿ. ಆ ಟೈಮಿಂದ ಇಲ್ಲಿವರೆಗೂ ನನ್ನ ಪಾರ್ಲರ್, ಹಳೆ ಪಾರ್ಲರ್ ಪೂಜೆ ಮಾಡಬೇಕಾದ್ರೂ ಇಷ್ಟೇನು ಗ್ರ್ಯಾಂಡ್ ಮಾಡಿರಲಿಲ್ಲ. ನನ್ನ ಕಡೆ ಎಷ್ಟು ಸಾಧ್ಯ ಅದ ಅಷ್ಟೇ ನಾನು ಪೂಜೆ ಮಾಡ್ತಿದ್ದೆ. ಬಟ್ ಈ ಸಲ ನಮ್ಮ ಮನೆಯವ್ರು ಇಲ್ಲ, ಗ್ರ್ಯಾಂಡ್ ಆಗೇಬೇಕು, ಗ್ರ್ಯಾಂಡ್ ಮಾಡೇಬೇಕು ಅಂಥೇಳಿ ಗ್ರ್ಯಾಂಡ್ ಮಾಡಿದ್ರು. ನನಗೆ ಸರ್ಪ್ರೈಸ್ ಕೊಟ್ಟು.
ನಾ ಅಂದ್ಕೊಂಡಿರಲಿಲ್ಲ ನನ್ನ ಸಲೂನ್ ಪೂಜೆ ಇಷ್ಟು ಗ್ರ್ಯಾಂಡ್, ಇಷ್ಟು ಚಂದ ಆಗ್ತದೆ ಅಂಥೇಳಿ ಅಂದ್ಕೊಂಡಿರಲಿಲ್ಲ. ಅದಕ್ಕೆಲ್ಲ ಕಾರಣ ನಮ್ಮ ಮನೆಯವರೇ. ಅವತ್ತಿನ ದಿನ ನಮ್ಮ ಮನೆಯೊಳಗೂ ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಬೆಳಿಗ್ಗೆ ನಂದು ಮೇಕಪ್ ಒಂದು ಇದ್ದಿದ್ದಕ್ಕೆ ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಹಾಗೆ ಬಂದುಬಿಟ್ಟಿದ್ದೆ. ಮನ್ಯಾಗಿಂದು ಎಲ್ಲ ನಮ್ಮ ಪ್ರತೀಕ್ಷಾ ಅಕ್ಕ, ನಮ್ಮ ಸವಿತಾ, ಆಮೇಲೆ ನಮ್ಮ ಸಣ್ಣತ್ತಿ ಮಕ್ಳು ಬಂದಾರ ಇಬ್ಬರು, ಅವರೇ ಎಲ್ಲ ಮಾಡಿಕೊಂಡ್ರು ಕೆಲಸ. ಮನ್ಯಾಗೂ ನಾ ಏನೂ ಮಾಡೋಕ್ಕಾಗಲಿಲ್ಲ. ಒಬ್ಬರಿಂದ ಏನೂ ಮಾಡೋಕ್ಕಾಗಲ್ಲ. ಇಷ್ಟು ದೊಡ್ಡ ಪೂಜೆ ಆಗಬೇಕು ಅಂತಂದ್ರೆ ಒಬ್ಬರಿಂದ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮನ್ಯಾಗ ನಮ್ಮ ಅತ್ತೆಯವರು ಹಿಡ್ಕೊಂಡು ಎಲ್ಲರೂ ಮನೀದು ಕೆಲಸ, ಅಲ್ಲಿದು ಅಡುಗೆ, ಪೂಜೆಗೆ ಏನೇನು ಬೇಕಾಗ್ತದಲ್ಲ ಅಡುಗೆ, ಅದೆಲ್ಲ ಅವ್ರು ನೋಡ್ಕೊಂಡಾರ. ನಮ್ಮ ಮನೆಯವರೆಲ್ಲ ಈ ಹೂವು ತರೋದು, ಹಣ್ಣು ತರೋದು ಎಲ್ಲ ಇವ್ರು ನಮ್ಮ ಮನೆಯವರು ಮಾಡಿದ್ರು. ನಾನು ಈ ಕಡೆ ಸಲೂನ್ ಕಡೆ ಲಕ್ಷ್ಯ ಕೊಟ್ಟಿದ್ದೆ. ಎಲ್ಲರೂ ಸೇರಿ ಮಾಡೋದ್ರಿಂದ ನಮ್ಮ ಮನ್ಯಾಗ ಎಲ್ಲ ಪೂಜೆನೂ ಚಲೋ ಆಗ್ತಾವೆ. ಆಮೇಲೆ ಕೆಲವೊಬ್ಬರು ಕೇಳಾಕತ್ತಿದ್ರಿ, ಎಲ್ಲಿ ಬರ್ತೈತ್ರಿ ನಿಮ್ಮ ಸಲೂನ್, ಎಲ್ಲಿ ಬರ್ತೈತ್ರಿ ಅಂಥೇಳಿ. ಬಿಜಾಪುರ ರೋಡ್ ಟ್ರೆಂಡ್ಸ್ ಅದಲ್ಲ, ಈ ವಾರದವ್ರ ಬಿಲ್ಡಿಂಗ್, ಅದ್ರ ಒಳಗಡೆನೆ ಟ್ರೆಂಡ್ಸ್ ಅದಲ್ಲ, ಟ್ರೆಂಡ್ಸ್ ಮ್ಯಾಲೆ ಎಕ್ಸಾಕ್ಟ್ ಟ್ರೆಂಡ್ಸ್ ಮ್ಯಾಲಿಂದೆ ನನ್ನ ಸಲೂನ್ ಐತಿ. ಯೂಟ್ಯೂಬ್ ವಿಡಿಯೋ ನೋಡಿದವರೆಲ್ಲ ಹೊರಗೆ ಮಾತಾಡ್ಸಕತ್ತೀರಿ. ಕೆಲವೊಬ್ರು ನನಗೆ ಗೊತ್ತಿರಂಗಿಲ್ಲ ಅಂದ್ರೂ ಪರಿಚಯ ಹಿಡ್ಕೊಂಡು ಮಾತಾಡ್ಸ್ತೀರಿ, ಇಲ್ರಿ ನಾವು ನಿಮ್ಮ ವಿಡಿಯೋ ನೋಡಾಕತ್ತೀವಿ, ಚಲೋ ಬರಾಕತ್ತಾವ ಅಂಥೇಳಿ. ಮೊನ್ನೆ ನಾವು ತುಳಸಾಪುರಕ್ಕೆ ಹೋಗಿದ್ವಿ. ತುಳಸಾಪುರ ಒಳಗೂ ಒಬ್ಬರು ನಂಗೆ ಕುನ ಹಿಡಿದು ಮಾತಾಡ್ಸಿದ್ರು, ಇಲ್ರಿ ನಿಮ್ಮ ವೀಡಿಯೋಸ್ ನೋಡ್ತೀವಿ ರೀ, ಇನ್ಸ್ಟಾದಾಗೂ ನೋಡ್ತೀವಿ, ಯೂಟ್ಯೂಬ್ದಾಗೂ ನೋಡ್ತೀವಿ ಅಂಥೇಳಿ. ಖುಷಿ ಆಯಿತು ನನಗೆ. ಇಲ್ಲಿ ನಾವು ಲಕ್ಷ್ಮಿಗೆ ಸೀರೆ ಉಡ್ಸಾಕತ್ತೀವಿ. ಲಕ್ಷ್ಮಿಗೆ ಸೀರೆ ಉಡ್ಸೋದು ಕಂಪ್ಲೀಟ್ ವಿಡಿಯೋ ಮಾಡ್ಬೇಕಂದ್ರೆ ಈಗ ಆಗಲ್ಲ, ಯಾಕಂದ್ರೆ ಅಲ್ಲಿ ಗಡಬಡ ಐತಿ. ನೆಕ್ಸ್ಟ್ ಈ ಶ್ರಾವಣ ಸಂದರ್ಭ ಬಂದಿರ್ತದಲ್ಲ, ಅದ್ರೊಳಗೆ ಅವಾಗ ಸ್ವಲ್ಪ ಅಡ್ವಾನ್ಸ್ ವಿಡಿಯೋ ಮಾಡಿ ಹಾಕಿರ್ತೀನಿ. ಇವಾಗಂತೂ ಆಗಂಗಿಲ್ಲ, ಯಾಕಂದ್ರೆ ಅದು ಕಂಪ್ಲೀಟ್ ವಿಡಿಯೋ ಆಗಿಲ್ಲ ಇಲ್ಲಿ ಹಾಕ್ಬೇಕಂತಂದ್ರೆ. ಟೈಮ್ ಭಾಳ ಆಗಾಕತ್ತಿತ್ತು ಸಾಯಂಕಾಲ, ಅದಕ್ಕೆ ಎಷ್ಟಾಗ್ತದೆ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ. ಅದನ್ನೇ ಇಲ್ಲಿ ಪೋಸ್ಟ್ ಮಾಡೀನಿ. ಸ್ವಲ್ಪ ಜಾಸ್ತಿ ಜನರಿಗೆ ಕರೆದಿದ್ವಿ ಪೂಜೆಗೆ, ಅವ್ರು ಬರೋದ್ರೊಳಗಡೆನೆ ಎಲ್ಲ ಮುಗಿಸ್ಬೇಕಂತ ಹೇಳಿ. ಸ್ವಾಮೀಜಿಯವ್ರನ್ನೂ 8 ಗಂಟೆಗೆ ಬರ್ತೀನಿ ಅಂತಂದಿದ್ರು, ಅವರು ಸ್ವಲ್ಪ ಲೇಟ್ ಮಾಡಿದರು. ನಾವು 7:30ಗೆ ಬರೋಕೆ ಹೇಳಿದ್ವಿ, ಅವರು 8 ಗಂಟೆಗೆ ಬರ್ತೀನಿ ಅಂತಂದರು. ಹೊರಗಿನಿಂದ ಸಲೂನ್ ಲುಕ್ ಹಿಂಗೆ ಕಾಣಕತ್ತಿತ್ತು. ಆಮೇಲೆ 8 ಗಂಟೆಗೆ ಎಲ್ಲರೂ ಬಂದ ತಕ್ಷಣ ಸ್ವಲ್ಪ ಅವ್ರಿಗೆ ಕುಂಕುಮದ ಹಚ್ಚಿ, ಇವ್ರ ಅಂಟೀಸ್ ಸ್ವಲ್ಪ ಅರ್ಜೆಂಟ್ ಇತ್ತು ಅವ್ರದ್ದು, 7:30ಗೆ ಬಂದುಬಿಟ್ಟಿದ್ರು. ಲೇಟ್ ಆಯ್ತು ಅವ್ರಿಗೆ, ಅವ್ರು ಆರತಿ ಮಾಡಿ ಜಲ್ದಿನೇ ಹೋದರು. ಇವರು ನನ್ನ ಫಸ್ಟ್ ಬ್ಯಾಚ್ದವರು.
ನಿವೇದಿತಾ ಮತ್ತು ಪೂಜಾ ಅಂತ ನನ್ನ ಹಳೆ ವ್ಲಾಗ್ನಾಗೆಲ್ಲ ನೋಡಿರ್ತೀರಿ ಇವರಿಗೆ. ಒಂದು ಕಾಲ್ ಮಾಡಿದ್ರೆ ಸಾಕು, ಬಂದುಬಿಡ್ತಾರೆ ಎಲ್ಲರೂ. ಇನ್ನು ಭಾಳ ಜನ ಬಂದಿಲ್ಲ, ಯಾಕಂದ್ರೆ ಅವ್ರದ್ದು ಪೂಜೆ ಇರ್ತೈತಲ್ಲ, ಸೊ ಬಂದಿಲ್ಲ ಅವರು. ಇವರು ಪ್ರೆಗ್ನೆಂಟ್ ಇದ್ದರೂ ಕೂಡ ಒಂದು ಕಾಲ್ ಮಾಡಿದ್ರೆ ಆಯಿತು, ಬಂದೇ ಬಿಡ್ತಾರೆ. ಎದಕ್ಕೆ ಬೇಕಾದರೂ ಹೇಳ್ರಿ ನೀವು, ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳಿ ಒಂದು ಸ್ವಲ್ಪನೂ ಏನೂ ಸುಸ್ತು ಮಾಡ್ಕೊಳಂಗಿಲ್ಲ, ಬಂದುಬಿಡ್ತಾರೆ. ಅಲ್ಲಿ ಹಿಂದೆ ನಿಂತಾರಲ್ಲ ಆಂಟಿ, ಸುಮಾ ಆಂಟಿ ಅಂತೇಳಿ, ಅವರು ಎಲ್ಲ ಫಂಕ್ಷನಿಗೂ ಅಟೆಂಡ್ ಇರ್ತಾರೆ. ನಂಗೆ ಕೆಲವೊಬ್ರು ಹೆಂಗೆ ಅದಾರಂತಂದ್ರೆ ಈ ಕಸ್ಟಮರ್ ಕಸ್ಟಮರ್ ಆಗಿ ಅಷ್ಟೇ ಉಳ್ಕೊಂಡಿಲ್ಲ, ನನಗೆ ಭಾಳ ಹತ್ರದವ್ರಾಗ್ಯಾರ. ಈ ರಿಲೇಷನ್ಕಿನ್ನ ಸ್ವಲ್ಪ ಹೆಚ್ಚಿಗೆನೇ ಅನ್ನಿಸ್ತದ. ಆ ಕೆಟಗರಿ ಒಳಗೆ ಸುಮಾ ಆಂಟಿನೂ ಬರ್ತಾರೆ. ನಮ್ಮ ಸಲೂನ್ ಓನರ್ ಆಂಟಿನೂ ಕೂಡ ಹಾಗೇನೆ. ವಾರದ ಅವ್ರ ಸರ್ನೇಮ್. ನಾವು ವಾರದ ಬಿಲ್ಡಿಂಗ್ ಒಳಗೆ ರೆಂಟಿಗಿರೋದು. ಇನ್ನು ಇಲ್ಲಿ ಇದು ನನ್ನ ಫ್ರೆಂಡ್ ರಾಣಿ ಅಂಥೇಳಿ, ಅವ್ರು ಅನ್ಫಾರ್ಚುನೇಟ್ಲಿ ಸಿಂದಗಿಗೆ ಬಂದಿದ್ದರು. ಹಬ್ಬಕ್ಕಂತೇಳಲ್ಲ, ಅವ್ರ ಮನೆ ದೇವ್ರಿಗೇನೋ ಹೋಗಿದ್ರಂತ. ಅವ್ರು ಹಾಗೆ ಸಿಂದಗಿಗೆ ಬಂದಿದ್ದಕ್ಕೆ ನನಗೆ ಸರ್ಪ್ರೈಸ್ ಕೊಟ್ರು. ಅವ್ರು ಬಂದಿದ್ದು, ಅವರು ಸಿಂದಗಿಗೆ ಬಂದಿದ್ದು ನನಗೆ ಗೊತ್ತಿರಲಿಲ್ಲ. ಸೊ ಒಮ್ಮೆ ಬಂದು ಸರ್ಪ್ರೈಸ್ ಕೊಟ್ರು ಅವ್ರು ನಂಗೆ. ಒಂದೇ ಊರಾಗ ಹುಟ್ಟಿ ಬೆಳೆದು, ಒಂದೇ ತಾಟೊಳಗೆ ಊಟ ಮಾಡಿ, ಒಂದೇ ಕಡೆ ಸ್ಕೂಲ್ ಕಾಲೇಜ್ ಹೋಗಿ ಎಲ್ಲ ಆಗಿ ಮದ್ವೆ ಆದ ತಕ್ಷಣ ಎಲ್ಲರೂ ಒಂದೊಂದು ಕಡೆ ಒಡೆದು ಬೇರೆ ಕಡೆ ಹೋಗಿಬಿಡ್ತೀವಿ. ಇದೇ ನಮ್ಮ ಹೆಣ್ಮಕ್ಳ ಜೀವನ. ಅಷ್ಟೆಲ್ಲ ಕ್ಲೋಸ್ ಇರೋರು ಇವಾಗ ಒಂದು ಸುಮ್ಮ ಗೆಸ್ಟ್ ಥರ ಒಂದು 10 ನಿಮಿಷ ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತಾರೆ. ರಾಣಿ ಅಂಥೇಳಿ ಅವ್ರ ಹೆಸರು. ಇನ್ನು ಇಲ್ಲಿ ನಾವು ಪೂಜೆಗೆ ಸ್ವಾಮಿ ಸಂಬಂಧ ವೇಟ್ ಮಾಡತ್ತೀವಿ. ಎಲ್ಲರೂ ವೇಟ್ ಮಾಡತ್ತಿದ್ರು. ಇಲ್ಲಿ ಕೆಲವೊಂದು ಜನ ಹೇಳ್ದವರು ಬಂದಿಲ್ಲ. ಇನ್ನೂ ಕೆಲವೊಬ್ರಿಗೆ ಬರೋರಿಗೆ ನಂಗೆ ನೆನ್ಪು ಹಾರ್ಬಿಟ್ಟೈತಿ, ಅವ್ರಿಗೆ ಕರ್ಯಾಕೆ ನೆನ್ಪು ಹಾರ್ಬಿಟ್ಟೈತಿ. ಅದೇ ಒಂದು ಬೇಜಾರಾಯಿತು. ಯಾಕಂದ್ರೆ ನಾವು ಒಂದೇ ಒಂದು ಮಾತು ಬರ್ರಿ ಅಂತ ಕರೆದ ತಕ್ಷಣ ಬರೋರು ಅದಾರ, ಅವರಿಗೆ ಮರ್ತು ಬಿಟ್ಟೀನಿ. ಕೆಲವೊಬ್ರಿಗೆ ಕರೆದ್ರೂ ಕೂಡ ಅವ್ರು ಬಂದಿಲ್ಲ. ಪಾಪ ಅವರು ಏನು ಬ್ಯುಸಿ ಇರಬೇಕು, ಇಲ್ಲ ಅವ್ರ ಮನ್ಯಾಗೂ ಏನರ ಪೂಜೆ ಗೀಜೆ ಇರ್ತಾವಲ್ಲ, ಎಲ್ರಿಗೂ ಎಲ್ಲ ಫಂಕ್ಷನ್ನು ಅಟೆಂಡ್ ಮಾಡೋಕ್ಕಾಗಂಗಿಲ್ಲ. ನಮಗೂ ಒಂದೇ ದಿನದೊಳಗೆ ಎಲ್ಲರ ಫಂಕ್ಷನ್ನು ಅಟೆಂಡ್ ಮಾಡಿ ಎಲ್ಲನೂ ಮಾಡ್ತೀನಿ ಅಂತಂದ್ರೆ ನಮ್ಮ ಕಡೆನೂ ಆಗಂಗಿಲ್ಲ. ಇಲ್ಲಿ ರಾಣಿ ಬಾಜು ಕುಂತವರು ಅಮೃತ ಅಂಥೇಳಿ, ಅಮೃತ ಕಲಾಲ. ಇವರು ನನ್ನ ಫ್ರೆಂಡ್ ಕಮ್ ಸ್ಟೂಡೆಂಟ್. ಇನ್ನು ಇಲ್ಲಿ ಉಳ್ದಾನವ್ರು ಎಲ್ಲರೂ ಇವ್ರು ಆಲ್ಮೋಸ್ಟ್ ನನ್ನ ಹಳೆ ಬ್ಲಾಗ್ನಾಗ ನೋಡಿರ್ತೀರಿ ಇವ್ರಿಗೆಲ್ರಿಗೂ. ಇವರು ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡವರು ನಮ್ಮ ಅತ್ತಿ, ನಮ್ಮ ಅತ್ತೆದು ಕೋ ಸಿಸ್ಟರ್ ಇವರು, ನೆಗಣಿ ಮಕ್ಕಳು. ಇಲ್ಲಿ ವೈಟ್ ಕಲರ್ ಸ್ಯಾರಿ ಹಾಕ್ದವ್ರೆ ಓನರ್ ಆಂಟಿ ನಮ್ಮ ಬಿಲ್ಡಿಂಗ್ದು. ಇನ್ನು ಮಿಡಲ್ ಕುಂತವ್ರು ಅವರು ವಾರದವ್ರೆ. ಮೊದಲಿಗೆ 5 ಜನಕ್ಕೆ ಉಡಿ ತುಂಬಿದ್ವಿ ಆರತಿ ಮಾಡಿ.
ಶಿವಗೋತ್ರೋದ್ಭವಸ್ಯ ನಾಮ ನಾಮರಾಶೌ ಜಾತಸ್ಯ ಶ್ರೀಮಾನ್ ಶ್ರೀ ಯಾರ ಹೆಸರಲ್ಲಿ? ಯಾರ ಹೆಸರಲ್ಲಿ?
ಪ್ರಭಾವತಿ ದಿವಾಕರ್.
ದಿವಾಕರ್.
ಪ್ರಭಾವತಿ. ಬಸವರಾಜ್.
ದಿವಾಕರ್ ಬಸವರಾಜ್ ಶಾಬಾದಿ. ದಿವಾಕರ್ ಬಸವರಾಜ್ ಶಾಬಾದಿ ನಾಮಧೇಯಸ್ಯ ಅಸ್ಯ ಧರ್ಮಪತ್ನ್ಯಾಃ ಶ್ರೀಮತಿ
ಪ್ರಭಾವತಿ.
ಪ್ರಭಾವತಿ ನಾಮಧೇಯಸ್ಯ ಸಹ ಕುಟುಂಬವರ್ಗಸ್ಯ ಸಪರಿವಾರ ಆಯ್ತಲ್ಲ. ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಭಯ ಆಯುಃ ಆರೋಗ್ಯ ಭಾಗ್ಯ ಮಹದೈಶ್ವರ್ಯ ಸಕಲೈಶ್ವರ್ಯ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಪ್ರಾಪ್ತ್ಯರ್ಥಂ ನಮೋ ಜನಿತ ಸಂಚಿತ ಸೂಚಿತ ಆಗಾಮಿ ಸಕಲ ಆದಿಭೌತಿಕ ಆದಿದೈವಿಕ ಆಧ್ಯಾತ್ಮಿಕ ತ್ರಿವಿಧ ತಾಪತ್ರಯ ದೋಷ ನಿವಾರಣಾರ್ಥಂ ಮನೋಫಲ ಇಷ್ಟಾರ್ಥ ಸಿದ್ಧರ್ಥಂ ಚ ಅಪಮೃತ್ಯು ಪರಿಹಾರದ್ವಾರ ಆಯುಷ್ಯಾಭಿವೃದ್ಧ್ಯರ್ಥಂ ये ಗ್ರಹ ಶುಭಸ್ಥಾನೇಷು ಸ್ಥಿತಃ ತೇಷಾಂ ಗ್ರಹಣಾಂ ಅತ್ಯಂತ ಶುಭಪ್ರಮಾಪ್ತ್ಯರ್ಥಮಷ್ಟೋತ್ತರ ಶತಾದಿ ಸಕಲ ಸಂಪತ್ತಭಿವೃದ್ಧ್ಯರ್ಥಂ ಗುರುಲಿಂಗ ಜಂಗಮರ ಪಾದೋದಕ ಪ್ರಸಾದಸಿದ್ಧರ್ಥಂ ಚ ಇಷ್ಟಪ್ರಾಣಭಾವಲಿಂಗ ತನುತ್ರಯ ಶುದ್ಧಿದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಶುಭ ದಿವಸೆ ಏಕವಾರಸ್ಯ.
ಸ್ವಾಮೀಜಿಯವರು ಲೇಟಾಗಿ ಬಂದ್ರೂ ಪೂಜೆ ಚೆಂದಾಗೆ ಚಲೋತ್ನಾಗೆ ಮಾಡಿಕೊಟ್ರು. ಕಡಿ ಪಂಚಮಿ ದಿನನೂ ಜಾಸ್ತಿ ಜನ ಪೂಜೆ ಇಟ್ಕೊಂಡಿದ್ರಿಂದ ಅವ್ರಿಗೂ ಪುರ್ಸೊತ್ತಿರಲಿಲ್ಲ. ನಮ್ಮ ಪೂಜೆ ಮತ್ತು ನಮ್ಮ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ನನ್ನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಂಡೇ ನನ್ನ ಪೂಜೆ ಮುಗೀತು. ಮಂಡೇ ನಮ್ಮ ಭಾವಜಿ, ಪ್ರತೀಕ್ಷಾ ಅಕ್ಕ ಎಲ್ಲರೂ ಊರಿಗೆ ಹೋದರು. ಈ ಸಲ ಅವರು ಭಾಳನೇ ಶಾರ್ಟ್ ಟೈಮ್ ತೊಗೊಂಡು ಬಂದಾರ. ಪ್ರತಿ ಸಲ 1-1.5 ತಿಂಗಳ ಇಲ್ಲೇ ಇರ್ತಿದ್ರು. ಈ ಸಲ ಒಂದು 10 ದಿನ ಬಂದಾರ. ಭಯಂಕರ ಶಾರ್ಟ್ ಪೀರಿಯಡ್ ಐತಿದು. ನಮಗೇನೋ ಅವ್ರು ಇದ್ದಂಗೆ ಅನ್ನಿಸ್ಲೇ ಇಲ್ಲ.
ಮತ್ತು ನಾ ಇವತ್ತಿಲ್ಲಿ ಉಟ್ಕೊಂಡಿದ್ದ ಸ್ಯಾರಿ ನನ್ನ ಮದ್ವೆ ಸ್ಯಾರಿ. ನನ್ನ ಮದ್ವೆ ಬ್ಲೌಸ್ ನಂಗೆ ಇನ್ನೂ ಬರ್ತೈತಿ. ಸ್ವಲ್ಪ ಒಂಚೂರು ದಪ್ಪಾಗಿನಿ ಬಿಟ್ರೆ ಬೇರೆ ಚೇಂಜಸ್ ಏನೂ ಇಲ್ಲ. ಒಂದು ಅವಾಗಿನ್ಕಿನ್ನ ಒಂದು ಸ್ವಲ್ಪ ದಪ್ಪಾಗಿನಿ ಅಷ್ಟೇ. 6 ವರ್ಷ ಆಗಕ್ಕೆ ಬಂತು ನನ್ನ ಮದುವೆ ಆಗಿ. ಇನ್ನು ನನ್ನ ಬ್ರೈಡಲ್ ಸೀಸನ್ ಬಂತು. ನಂಗೆ ಎಷ್ಟು ವ್ಲಾಗ್ ಮಾಡೋದಾಗ್ತದೋ ಇಲ್ಲೋ ಗೊತ್ತಿಲ್ಲ. ವಿಡಿಯೋ ಮಾಡೋದೇನು ದೊಡ್ಡ ಆಗೋದಲ್ಲ, ಅದು ಎಡಿಟ್ ಮಾಡಿ ಹಾಕುತ್ತದಲ್ಲ, ಭಾಳ ಕಷ್ಟದ. ಇನ್ನು ನಾ ಜಾಸ್ತಿ ಮನೆಯೊಳಗಿನ್ಕಿನ್ನ ಸಲೂನ್ ಒಳಗೆ ಜಾಸ್ತಿ ಇರ್ತೀನಿ. ನನ್ನ ಕಡೆ ಎಷ್ಟು ಸಾಧ್ಯದ ಅಷ್ಟು ನಾ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಇಲ್ಲಿ ನಮ್ಮ ದೊಡ್ಡ ಬಾವ್ಜಿಯವರು ಕುಂಬಳಕಾಯಿ ಒಡಾತಾರ. ಇಲ್ಲಿ ಪೂಜೆ ಆದ ತಕ್ಷಣ ಒಂದು ಸಣ್ಣದಾಗೆ ಲೈಟಾಗೆ ಸ್ನ್ಯಾಕ್ಸ್ ಇಟ್ಕೊಂಡಿದ್ವಿ, ಸ್ವಲ್ಪ ಸೇವಾ ಮತ್ತು ಒಂದು ಸ್ವೀಟ್. ಇಲ್ಲಿ ನಮ್ಮ ಅತ್ತೆ ಮತ್ತು ಮಾವನವರು ಪೂಜೆ ಮಾಡತ್ತಾರ. ನಮ್ಮ ಸಣ್ಣತ್ತೆ ಮತ್ತು ನಮ್ಮ ಮಾವ ಅವರು ಆನಂದ್ ಶಾಬಾದಿ ಅಂಥೇಳಿ ಪ್ರೆಸ್ ರಿಪೋರ್ಟ್ರ್ ಅದಾರ. ಇಲ್ಲಿ ಬಂದವ್ರಿಗೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡಾಕತ್ತೀವಿ. ಸಾರಿ, ನನ್ನ ವಾಯ್ಸ್ ಚೇಂಜ್ ಆಗತ್ತದ, ಕೆಮ್ಮು ಭಾಳ ಹತ್ತಿ ಕೆಮ್ಮಿ ಕೆಮ್ಮಿ ವಾಯ್ಸ್ ಚೇಂಜ್ ಆಗೈತಿ. ಇನ್ನು ಈ ಕಡೆ ಪೂಜೆ ಮುಗೀತಿದ್ದಂಗೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ಉಡಿ ತುಂಬಿದ್ವಿ. ಅದಾದ ತಕ್ಷಣ ಸ್ನ್ಯಾಕ್ಸ್ನು ಮುಗಿಸ್ಬಿಟ್ವಿ, ಯಾಕಂದ್ರೆ ಎಲ್ರಿಗೂ ಲೇಟ್ ಆಗಾಕತ್ತಿತ್ತು, ಮನೆಗೆ ಹೋಗ್ಬೇಕಲ್ಲ ಎಲ್ಲರೂ. ಆಮೇಲೆ ಈ ವರ್ಷ ರೇ ನನ್ನ ದೀಪಾವಳಿ ಭಾಳ ಚಂದ ಆಯಿತು. ಹೀಗೆ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಚಲೋನೇ ಆಗಲಿ ಅಂಥೇಳಿ ಆಶಿಸ್ತೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರ್ತೈತಿ. ನನ್ನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. Thank you, thank you so much. Bye.